ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ನಿತ್ಯಾಯ ನಮಃ. ಭಗವಂತ ಸೃಷ್ಟಿಯ ಮುಂಚೆಯೂ ಇರುತ್ತಾನೆ, ಸೃಷ್ಟಿಯನ್ನೂ ಮಾಡುತ್ತಾನೆ, ಸಕಲ ಲೋಕಗಳಲ್ಲಿಯೂ ಸರ್ವಜೀವಿಗಳಲ್ಲಿಯೂ ನೆಲೆಸಿರುತ್ತಾನೆ ಭಗವಂತ. ಲೋಕದ ಸ್ಥಿತಿಯನ್ನು ಪಾಲನೆಯನ್ನು ಮಾಡುವವನು ಭಗವಂತ. ಸಂಹಾರ ಕಾಲದಲ್ಲಿ, ಪ್ರಳಯ ಕಾಲದಲ್ಲಿ ಸರ್ವವನ್ನೂ ಸಂಹರಿಸುವವನು ಭಗವಂತ. ಸಂಹಾರದ ಕಾಲದ ನಂತರವೂ ಭಗವಂತ ಇರುತ್ತಾನೆ. ಹೀಗೆ ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಸದಾಕಾಲವೂ ಭಗವಂತ ಇದ್ದೇ ಇರುತ್ತಾನೆ. ಭಗವಂತನಿಗೆ ಹುಟ್ಟು ಸಾವುಗಳಿಲ್ಲ, ಭಗವಂತನಿಗೆ ವೃದ್ಧಿ ಕ್ಷಯಗಳಿಲ್ಲ, ಭಗವಂತನಿಗೆ ಯಾವುದೇ ದೋಷವೂ ನ್ಯೂನತೆಯೂ ವಿಕಾರವೂ ಇಲ್ಲ. ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿದ್ದಾನೆ ಭಗವಂತ. ಶಾಶ್ವತವಾಗಿ ಸದಾಕಾಲ ಇರುವವನು ಭಗವಂತ. ಇಂತಹ ಭಗವಂತನನ್ನು ನಿತ್ಯಾಯ ನಮಃ ಎಂಬುದಾಗಿ ವಿದ್ವಾಂಸರು ವರ್ಣಿಸುತ್ತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.